ಹಲೋ, ನಮಸ್ಕಾರ. Risha Gowda Bigg Boss journey ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭವ್ಯ ಶ್ರೀವತ್ಸ. ವೈಲ್ಡ್ ಕಾರ್ಡ್ ಮೂಲಕ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿದ್ದಂತಹ ಮಾಡೆಲ್, ಅಥ್ಲೀಟ್, ನಟಿ ಹಾಗೂ ನಮ್ಮ ಮೈಸೂರಿನ ಹುಡುಗಿ, ಮುದ್ದು ಮುದ್ದಾದ ನಟಿ risha ಗೌಡ ಅವರು ತಮ್ಮ 30 ದಿನಗಳ ಬಿಗ್ ಬಾಸ್ ಜರ್ನಿಯನ್ನ ಮುಗಿಸಿ ಈಗ ಹೊರಗಡೆ ಬಂದಿದ್ದಾರೆ. ಈಗ ಅವರು ನಮ್ಮ ಗ್ಯಾರಂಟಿ ನ್ಯೂಸ್ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. ಹಲೋ risha, ಹೇಗಿದ್ದೀರಾ?
ಹಾಯ್, ತುಂಬ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನು ತುಂಬ ಚೆನ್ನಾಗಿದ್ದೀನಿ risha ಅವರೇ. ಮೊದಲನೇದಾಗಿ ನಾನು ನಿಮ್ಮನ್ನ ಕೇಳೋದೇನೆಂದ್ರೆ, ಬಿಗ್ ಬಾಸ್ನ ಅರ್ಧಕ್ಕೆ ಹೋದ್ರಿ, ಅರ್ಧಕ್ಕೆ ಬಂದ್ರಿ, ಈ ಬಗ್ಗೆ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು?
ಹ್ಮ್ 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 ಮೇ ಬಿ ಅರ್ಧಕ್ಕೆ ಹೋಗಿ ಬರಬೇಕು ಅನ್ನೋದು ರಿಟರ್ನ್ ಇತ್ತು. ಅದನ್ನು ಯಾರು ಚೇಂಜ್ ಮಾಡೋಕ್ಕಾಗಿಲ್ಲ. ಬಟ್ ಆಟದ ಭರದಲ್ಲಿ ನಾನು ಇವಾಗ ಕುತ್ಕೊಂಡು ಯೋಚನೆ ಮಾಡಿದ್ರೆ ಸ್ಟಾರ್ಟಿಂಗ್ ಕಾಲಿಟ್ಟಿದ್ದೆ ರಾಂಗ್ ಸ್ಟೆಪ್ ಅಂತ ನನಗನ್ನಿಸ್ತು. ಅಂದರೆ ಎಂಟ್ರಿ ಓಕೆ, ಬಟ್ ಅಲ್ಲಿದ್ದಾಗ ಏನಾಯಿತು ಅಂದಾಗ ಸಲಿಗೆ ತುಂಬ ಕೊಟ್ಟೆ ಮನೆಯವ್ರಿಗೆ, ಒಂದು ಲೈನ್ ಡ್ರಾ ಮಾಡಬೇಕಾಗಿತ್ತು ಅಂತ ಈಗ ಅನ್ನಿಸ್ತು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ತುಂಬಾ ಅನಿಸಿದ್ದು ನಿನ್ನೆಯಿಂದನೂ.
ಓಕೆ
ಅದರಿಂದ ಎಲ್ಲೋ ಮುಳ್ಳಾಯಿತು, ಅದರಿಂದ ಎಲ್ಲರೂ ಗ್ರ್ಯಾಂಟೆಡಾಗಿ ತೊಗೊಂಡ್ರು ನನ್ನ ಅಂತ I felt.
Okay, ನೀವೆಷ್ಟು ಅಗ್ರೆಸಿವ್ ಆಗಿ ಹೋದ್ರಿ, ಎಲ್ಲರ ಫೋಟೋ ಮೇಲೆ ಹೊಡೆದ್ರಿ, ಎಲ್ಲ ಚಿಂದಿ ಚಿತ್ರಾನ್ನ ಮಾಡ್ತೀನಿ, ನಾನು ಏನು ಅಂತ ತೋರಿಸ್ತೀನಿ, ಎಲ್ಲರ ಮುಖವಾಡವನ್ನ ಕಳ್ಸಿಡ್ತೀನಿ ಅಂತ ಹೇಳಿದ್ರಿ.
ಹೌದು. ಹ್ಞೂ ಹ್ಞೂ ಎಸ್. ಹ್ಞೂ ಹ್ಞೂ ಹ್ಞೂ
ಸೊ ಆ ಪಾಯಿಂಟಲ್ಲಿ ನೀವು ಎಡವಿದ್ದು ಎಲ್ಲಿ ಅಂತ?
ಎಡವಿದ್ದು ಎಲ್ಲಿ ಅಂತ ಅಂದರೆ ಸ್ಟಾರ್ಟಿಂಗ್ ಹೋದೆ ಹಾಗೆ ಇದ್ದೆ ಕೂಡ. ಯಾಕಂದರೆ ಫಸ್ಟ್ ವೀಕೇ ಎಡವಿದ್ದು.
ಹೌದು.
ಫಸ್ಟ್ ವೀಕು ತುಂಬ ಕಾಮಿಡಿಯಾಗಿ ಹೋಯ್ತದು.
ಹ್ಮ್ ಹ್ಮ್
ಹಂಗೆ ಟ್ರೀಟ್ ಮಾಡಿದ್ರು ಕೂಡ, ತಪ್ಪೆ ಅಂತ ಹೇಳಲ್ಲ, ಗಿಲ್ಲಿ ಆಗಲಿ Chandraprabha ಆಗಲಿ ತುಂಬ ಕಾಮಿಡಿಯಾಗಿ ನನ್ನ ತೊಗೊಂಡು ಹೋದರು. ಬಟ್ ಸ್ಟಿಲ್ ಅವರು ಆರ್ಗ್ಯಾನಿಕ್ ಆಗೇ ಕೊಟ್ಟರು, ಎಲ್ಲೂ ಫೇಕಾಗಿ ಅನಿಸ್ಲಿಲ್ಲ.
ಹೌದು.
ಬಟ್ ಅಲ್ಲಿ ಒಂದು ವಾರ ಮೈಂಡ್ಸೆಟ್ ಪೀಪಲ್, ಜನದ ಮೈಂಡ್ಸೆಟ್ ಆಗಲಿ ಅಥವಾ ಮನೆ ಒಳಗಡೆ risha ಈಗ ಅಂತ ಫಿಕ್ಸ್ ಆಗೋಯ್ತು. ಸಡನ್ನಾಗಿ ಸೆಕೆಂಡ್ ವೀಕು ನನಗೆ ಯಾವುದೋ ಒಂದು ಇರಿಟೇಷನ್ ಆದಾಗ people could not take it, ಅಲ್ಲೇ ರಾಂಗ್ ಆಗಿತ್ತು. ಅದೇ ನಾನು ಡೇ ಒನ್ ಮಾಡಿದ್ದಿದ್ದು, ಡೇ ಒನ್ ಲೈನ್ ಡ್ರಾ ಮಾಡಿ ನಿಮ್ಮ ಲಿಮಿಟ್ ಇಷ್ಟೇ ಅಂತ ನಾನು ತೋರಿಸಿದ್ರೆ people would have accepted day one, she is aggressive, she is like this ಅನ್ನೋದನ್ನ ತೊಗೊಂಡು ಬಿಡ್ತಾಯಿದ್ರು.
okay. ಹ್ಮ್ ಹ್ಮ್
ಅದು ತೊಗೊಂಡಿದ್ದಾಗ ಅದಷ್ಟು ಕಷ್ಟ ಆಗ್ತಿರ್ಲಿಲ್ಲ.
ಓಕೆ
ಸೆಕೆಂಡ್ ವೀಕು ತೊಗೊಳಕ್ಕೆ ತುಂಬ ಕಷ್ಟ ಆಯಿತು ಅವ್ರಿಗೆ ಅಂತ ನನಗನ್ಸಿದ್ದು.
ಓಕೆ, ವೈಲ್ಡ್ ಕಾರ್ಡ್ ಎಂಟ್ರಿ ಅಂದರೆ ತುಂಬ ವೈಲ್ಡ್ ಆಗಿರ್ತಾರೆ, ಅದಕ್ಕೆ ಆ ಒಂದು ಅಗ್ರೆಷನ್ನ ಫಸ್ಟ್ ಸ್ಟಾರ್ಟಿಂಗ್ ಸ್ಟೆಪ್ ಅದು ತಗೊಂಡಿರ್ತಾರೆ.
ಹ್ಞೂ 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 ಹ್ಞೂ
ಬಟ್ ಮನೆ ಒಳಗಡೆ ಹೋದ್ಮೇಲೆ risha ನಿಜಕ್ಕೂ ಅಗ್ರೆಸಿವ್ ಅಲ್ಲ, ತುಂಬ ಬಬ್ಲಿ, ಮುದ್ದು ಮುದ್ದಾದ ನಟಿ, ತುಂಬ ಜೋವಿಯಲ್, ಎಲ್ಲರ ಜೊತೆ ಬೆರೆಯುವಂತಹ ಒಂದು ಹುಡುಗಿ ಅಂತ ಗೊತ್ತಾಗಿದ್ದೆ ನಮಗೆ.
ಹ್ಞೂ ಹ್ಞೂ
ಗಿಲ್ಲಿ ಜೊತೆ ನೀವು ಅಷ್ಟೊಂದು ಮಿಂಗಲ್ ಆಗಿ ಅವ್ರ ಜೊತೆ ತುಂಬ ಖುಷಿ ಖುಷಿಯಾಗಿ ಆ ವಾರ ತುಂಬ ಚೆನ್ನಾಗಿತ್ತು ನಿಮ್ಮ ಒಂದು ಗಿಲ್ಲಿ ಮತ್ತು ನಿಮ್ಮ ಕಾಂಬಿನೇಷನ್, ಕಾವ್ಯ ಅವ್ರಿಗೆ ನೀವು ಲೈಟಾಗಿ ಉರಿಸ್ತಿದ್ದಂತಹ ಒಂದು ಸೀಕ್ವೆನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು.
ಎಸ್ ಎಸ್ ಎಸ್, ಹೌದು ಹೌದು. ಹ್ಞೂ ಅಯ್ಯೋ, ಹೌದು.
ಆದರೆ ಇದ್ದಕ್ಕಿದ್ದಂಗೆ ಒಂದೇ ಒಂದು ಘಟನೆ ನಡೆಯತ್ತೆ.
ಹ್ಞೂ ಹ್ಞೂ ಹ್ಞೂ
ನೀವು ಬಾತ್ರೂಮಲ್ಲಿ ಇರ್ತೀರಾ, ಅವ್ರು ಬಕೆಟ್ ಕೇಳ್ತಾರೆ, ಕೊಡಲ್ಲ, ಅವರು ತಂದು ಆ ಬಟ್ಟೆನ, ನಿಮ್ಮ ಬಟ್ಟೆನ ಹಾಕ್ತಾರೆ. ಎಲ್ಲಿ ಟ್ರಿಗರ್ ಆಯ್ತದು? ಆ ಬಟ್ಟೆ ತಂದು ಹಾಕಿದ್ದೆ ಟ್ರಿಗರ್ ಆಗೋಯ್ತಾ ಪಾಯಿಂಟ್?
ಯಾ, because may be ಏನಾಯಿತು ಅಂತ ಹೇಳಿದರೆ, ಆ ಒಂದು ವಾರ ನಾನು ಕೊಟ್ಟಿದ್ದು ಆ ಬಬ್ಲಿನೆಸ್ಸು ಅದೆಲ್ಲ ಜನ ಅಕ್ಸೆಪ್ಟ್ ಮಾಡ್ಕೊಂಡಾಗ ಆ ಸಲಿಗೆನೂ ನನಗೆ ಜಾಸ್ತಿ ಇತ್ತು.
ಹ್ಮ್ ಹ್ಮ್
ಅದೇ ಎಲ್ಲೋ ಮುಳ್ಳಾಗೋಯ್ತು ಅಂತ ನನಗನ್ಸುತ್ತೆ. ಮೇ ಬಿ ಅವತ್ತೇ ನಾನು ಲೈನ್ ಡ್ರಾ ಮಾಡಿದ್ದಿದ್ರೆ ಅವನು ಪಾಪ ಅಷ್ಟೊಂದು ಇದಕ್ಕೆ ಹೋಗ್ತಾ ಇರಲಿಲ್ಲ ಅಂತ.
ಹ್ಮ್ ಹ್ಮ್
ಮೇ ನನ್ನ ಮೇಲೆ ಇದ್ದಿದ್ದ ಸಲಿಗೆಲೂ ಇವಳು ಇಷ್ಟು ಈಸಿಯಾಗಿ ತೊಗೊಂತ ಅವನಿಗೂ ಅಂದ್ಕೊಂಡಿರಲಿಲ್ಲ.
ಹ್ಮ್ ಹ್ಮ್
ಆ್ಯಂಡ್ ನಾನೂ ಏನೋ ಕ್ಯಾಮ್ರಾ ಇದೆ ಅಂತಲೂ ಮರ್ತೋದ್ನೋ ಅಥವಾ ಆ ಫಾರ್ಮಲ್ಲಿ ನಾನು ಮಾಡಿರಲಿಲ್ಲ.
ಹ್ಮ್ ಹ್ಮ್
ಬಟ್ ಅದು ಕೋಪ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಹಾಗೆ ಪೋಟ್ರೆ ಆಗಿದೆ ಅನ್ನೋದು ಬಿಟ್ಟರೆ ಸೀರಿಯಸ್ಲಿ ನಮ್ಮಿಬ್ಬರ ಮಧ್ಯ ಯಾವುದೂ ಆ ಥರ ಮನಸ್ತಾಪ, ಆ ಥರ ಗೊಂದಲ ಏನೂ ಇರಲಿಲ್ಲ.
ಹ್ಮ್ ಹ್ಮ್ ಹಾಂ ಹಾಂ.
ಮೇ ಬಿ ಹೊರಗಡೆ ಬಂದಾಗ ಒಳ್ಳೆ ಫ್ರೆಂಡ್ಶಿಪ್ ಅಂತೂ ಕಂಟಿನ್ಯೂ ಮಾಡ್ತೀವಿ, ಆಗಲೇ ಜನರು ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದು ನನ್ನ ಅನಿಸಿಕೆ.
ಓಕೆ, ಫಸ್ಟ್ ವಾರ ಏನಾಯ್ತು, ತುಂಬಾ ಕ್ಲೋಸ್ ಆಗಿದ್ರಿ, ಆಮೇಲೆ ಜಗಳಗಳಾಯ್ತು.
ಹೌದು. ಹ್ಞೂ.
ಕ್ಯಾಪ್ಟನ್ಸಿ ಟಾಸ್ಕನ್ನ ನೀವು ತಗೊಂಡ್ರೆ, ಅಂದ್ರೆ ನೀವು ಡೈರೆಕ್ಟ್ ಆಗಿ ನೀವು ಕ್ಯಾಪ್ಟನ್ಸಿ ಟಾಸ್ಕ್ನ ಆಡಬಹುದು, ನೀವು ಬಿಟ್ಕೊಟ್ರೆ ಮನೆಯವ್ರಿಗೆ ಒಳ್ಳೇದಾಗ್ತಿದ್ರಿ.
ಹೌದು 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 ಹೌದು. ಹ್ಞೂ ಹ್ಞೂ. ಟ್ರೂ. ಹ್ಞೂ
ಸೂರಜ್ ಅವ್ರು ಬಿಟ್ಕೊಟ್ಟು ಒಳ್ಳೇರಾದ್ರು, ನೀವು ರಘು ಅವರು ಕ್ಯಾಪ್ಟನ್ಸಿ ಟಾಸ್ಕನ್ನ ತಗೊಂಡು ನೀವಿಬ್ರು ಒಂದ್ ಸ್ವಲ್ಪ ಅಲ್ಲೇನೆ ಒಂದ್ ಸ್ವಲ್ಪ ವಿಲನಿಶ್ ಆದ್ರಿ.
ಹ್ಞೂ. ಎಸ್, ತಗೊಂಡೆ. ಹ್ಞೂ. ಹೌದು.
ಜೊತೆಗೆ ಲೆಟರ್ ಬಂದಾಗ ಸ್ಪಂದನ ಅವರ ಲೆಟರು, ಸೂರಜ್ ಅವರ ಲೆಟರನ್ನ ನೀವು ಹಾಕಿ, ಅಂದ್ರೆ ಆ ಹರಿಯುವ ಯಂತ್ರಕ್ಕೆ ಹಾಕಿದಂಥದ್ದೇ ನೀವು ಮನೆಯವರ ಒಂದು ಏನು ಫ್ರೆಂಡ್ಲಿನೆಸ್ ಅನ್ನ ಕಳ್ಕೊಂಡ್ಬಿಟ್ರಾ ಅಂತ ಅದೇ ಒಂದು ಕಾರಣ ಆಯ್ತಾ ಆ ಘಟನೆ?
ಹ್ಞೂ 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 ಹ್ಞೂ. ಅಲ್ಲಿ ಏನಾಯಿತು, ಫಸ್ಟ್ ಆಫ್ ಆಲ್ ನಾನು ಯಾರಿಗೂ ಕನೆಕ್ಟೇ ಆಗಲಿಲ್ಲ, ಅಥವಾ ನನಗೂ ಕನೆಕ್ಷನ್ನು ತುಂಬ ಟ್ರೈ ಮಾಡಿದೆ, ಆ ಕನೆಕ್ಷನ್ ಬರಲಿಲ್ಲ. ಸೊ ನನ್ನ ಆಟ ನಾನು ಆಡಬೇಕಿತ್ತು. ಜೊತೆಗೆ ನಾನು ಯಾವ ಥರ ವ್ಯಕ್ತಿ ಅಂತ ಅಂದರೆ, ಪ್ರೀತಿ ತೋರಿಸಿದ್ರೆ ನಾನು ನಿಜವಾಗ್ಲೂ ಪ್ರೀತಿ ತೋರಿಸ್ತೀನಿ. ಅದು ಒಂದು ವಾರ ನೋಡಿದ್ದಾರೆ ಜನರು. ಬಟ್ ಇಲ್ಲ ನನ್ನ ಹಿಂದೆ ಮಾತಾಡ್ತಾ ಇದ್ದಾರೋ ಅಥವಾ ನನಗೆ ಹಿಂಗೆ ಮಾಡಿದ್ದಾರೆ ಅಂದಾಗ ನಾನು ಪರ್ಸ್ನಲಿ ಹೌದು, ಯಾಕಂದರೆ ನನ್ನ ಹಿಂದೆ ಮಾತಾಡಿದ್ದುಂಟು, ನನ್ಗೆ ಗೊತ್ತಿದ್ರು ಗೊತ್ತಿಲ್ಲ ಅಂದಿದ್ದು ಉಂಟು ಅಂದಾಗ ಅವ್ರಿಗೆ ಲೆಟರ್ ಕೊಡೋಕೆ ನನಗೂ ಮನ್ಸು ಬರಲಿಲ್ಲ. ಇನ್ನು ಸೂರಜಿಗೆ ಲೆಟರ್ ಅಂತ ಅಂದಾಗ ಆ ಮಸಿ ಬಳಿಯೋ ಟಾಸ್ಕಲ್ಲಿ ಅವ್ರು ಎಸ್ಪೆಷಲಿ ಬಿಹೇವ್ ಮಾಡಿದ್ದು ನನಗೆ ಯಾಕೋ ಮನ್ಸಿಗೆ ತುಂಬ ಬೇಜಾರಾಗಿದ್ದ ಕಾರಣದಿಂದ ನಾನು ಲೆಟರ್ ಕೊಡಲಿಲ್ಲ. ಅದು It was my personal, ನನಗೂ ಹರ್ಟ್ ಆಗಿದ್ದು ಜನರು ನೋಡಲಿಲ್ಲ ಅಥವಾ ಇವ್ರುಗಳ ಒಪಿನಿಯನ್ನು ಬೇರೆ ಇತ್ತು ಅಂತ ನನಗನ್ನಿಸ್ತು.
ಹ್ಮ್ ಹ್ಮ್. ಅಂದ್ರೆ ನೀವು ಆ ಒಂದು ಮೂಮೆಂಟಲ್ಲಿ ನೀವು ಹೋಗಿ ಆವಾಗಲೇ ಒಂದೆರಡು ವಾರ ಆಗಿತ್ತು. ಸೊ ಮನೆಯಿಂದ ಬಂದಿದ್ದಂತಹ ಲೆಟರ್ನ ನೀವು ತ್ಯಾಗ ಮಾಡಿದ್ರೆ, ಯಾಕೆಂದ್ರೆ ಅವ್ರು ಆಲ್ರೆಡಿ ಒಂದು 5-6 ವಾರದಿಂದ ಮನೆಯಲ್ಲಿದ್ದರು ಅಲ್ವಾ, ಯಾರು ಸ್ಪಂದನ ಅವರು, ಅವ್ರು ತುಂಬ ಒಂದು ಮನೆಯನ್ನ ಮಿಸ್ ಮಾಡ್ಕೊಳ್ತಾ ಇದ್ರು. ಆ ಒಂದು ಮೂಮೆಂಟನ್ನು ನೀವು ತ್ಯಾಗ ಮಾಡಿದ್ರೆ ಅಲ್ಲಿ ಗೆಲ್ತಿದ್ರಾ? ಅಂದ್ರೆ ನೀವು ಆ ಮೂಮೆಂಟಲ್ಲಿ ಸೋತು ಬಿಗ್ ಬಾಸ್ ಅಲ್ಲಿ ಇನ್ನೂ ಬಹಳಷ್ಟು ದಿನ ಇರ್ಬೋದಿತ್ತ ಆ ಒಂದು ಮೂಮೆಂಟಲ್ಲಿ?
ಇಲ್ಲ, ನಾನು ಆ ರೀಸನ್ಗೆ ಕನ್ಸಿಡರ್ ಮಾಡಲ್ಲ. ಯಾಕಂದರೆ I am very strong mindset ಅದರಲ್ಲಿ. ಯಾಕಂದರೆ ಜಸ್ಟ್ because ಇನ್ನೂ 2-3 ವಾರ ಉಳ್ಕೊಳ್ಳೋಕ್ಕೋಸ್ಕರ ನನ್ನತನ ನಾನು ಕಳ್ಕೊಂಡು, ನಾನು ಹೇಳಿದ್ನಲ್ಲ, ನನಗೆ ಪ್ರೀತಿ ಕೊಟ್ಟರೆ ನಾನು ಅದೇ ಪ್ರೀತಿ ಕೊಡ್ತೀನಿ. ನನಗೆ ದ್ವೇಷ ಕೊಟ್ಟವ್ರಿಗೆ ನನಗೆ ಪ್ರೀತಿ ಕೊಟ್ಟ ಅಭ್ಯಾಸ ಇಲ್ಲ, ನನ್ನ ಜೀವನದಲ್ಲೇ ಅಭ್ಯಾಸ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಯಾರೋ ನನ್ನ ಹೇಟ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರನ್ನ ಮಾತಾಡ್ಸಲ್ಲ, ಕೈ ಬಿಟ್ಬಿಡ್ತೀನಿ ಅನ್ನೋದು ಬಿಟ್ಟರೆ ಕಷ್ಟ ಆಗತ್ತೆ ಅಲ್ವಾ.
ಓಕೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.